ನಮ್ಮ ಶಾಲೆಯ ಈ ಒಂದು ಸುಸಂದರ್ಭದಲ್ಲಿ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಮಾನ್ಯ ರಾಕೇಶ್ ಹೆಗ್ಡೆ ಅವರು, ನಮ್ಮ ಇದೇ ಶಾಲೆಯಲ್ಲಿ ಕಲಿತವರು, ಇದೇ ಪರಿಸರದ ನಿವಾಸಿ, ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ರಾಕೇಶ್ ಹೆಗ್ಡೆ ಅವರ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಬೆಳ್ತಂಗಡಿಯಲ್ಲಿ ಒಂದು ಉದ್ಯಮವನ್ನು ಮಾಡಿ ಒಂದು ಗುರುತಿಸಲ್ಪಟ್ಟ ಉದ್ಯಮಿಯಾಗಿ ಕೂಡ ಅವರು ಇದ್ದಾರೆ. ಅದೇ ರೀತಿ ಸಂಘ ಸಂಸ್ಥೆಗಳಿಗೆ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಅದರಲ್ಲಿ ಕೂಡ ಯಶಸ್ಸನ್ನು ಕಂಡಿದ್ದಾರೆ. ಪ್ರಸ್ತುತ ಹಳದಂಗಡಿ ಸಿಆರ್ ಬ್ಯಾಂಕಿನ ಅಧ್ಯಕ್ಷರಾಗಿ ಉತ್ತಮ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಉದ್ಯಮಕ್ಕೆ ಕಾಲಿಡುವ ಸಂದರ್ಭದಲ್ಲೂ ಕೂಡ ಸಣ್ಣ ಉದ್ಯಮದಿಂದ ಪ್ರಾರಂಭ ಮಾಡಿ ಇವತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಗುರುತಿಸಲ್ಪಟ್ಟ ಒಬ್ಬ ಉದ್ಯಮಿಯಾಗಿ ಬೆಳೀತಾ ಇದ್ದಾರೆ. ಇದರ ಜೊತೆಗೆ ಅವರ ರಕ್ತಗತವಾಗಿ ಬಂದಂಥದ್ದು, ಯಾಕಂತೇಳಿದ್ರೆ ಮಾನ್ಯ ಶಾಲೆಯಲ್ಲಿ ಗೊತ್ತಿದೆ, ಧರ್ಮ ಪೂಜಾರಿ ಅವರಿಗೆ ಗೊತ್ತಿದೆ, ಅವರ ತಂದೆಯವರು ಕೂಡ ಕೃಷಿ ಎನ್ನುವ ಒಂದು ಕಾಯಕದಲ್ಲಿ ಶ್ರಮಯೋಗಿ ಅಂತ ನಾವೆಲ್ಲ ಗುರುತಿಸಿದ್ದರು. ನಾವೆಲ್ಲ ಚಿಕ್ಕವರಿದ್ದಾಗ ಶಾಲೆಗೆ ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ವಸಂತ ಸಾಲಿನ ತೋಟದ ಬದಿಯಲ್ಲಿ ಹೋಗ್ತಿರುವಾಗ ಅಲ್ಲಿ ಒಂದು ನದಿ ಹರಿತಾ ಉಂಟು, ಫಲ್ಗುಣಿ ಹೇಳುವಂಥ ಒಂದು ನದಿ. ಆ ನದಿಯಿಂದ ನೀರನ್ನು ಒಂದು 5 ಕಿಲೋಮೀಟರ್ ದೂರದ ಕೋಡಿಗೆ ತಗೊಂಡು ಹೋಗುವ ಅವರ ಪ್ರಯತ್ನ ನಾವು ಕಣ್ಣಾರೆ ಕಂಡದ್ದು ಇದನ್ನು. ಆ ನೀರನ್ನು ಯಾಕೆ ತರಬೇಕು ಅಂತ ಹೇಳಿದರೆ ಕೃಷಿಗೆ ಅದು ಬಳಕೆ ಆಗಬೇಕು, ಆ ಮೂಲಕ ಒಳ್ಳೆ ಕೃಷಿಕ ಮಾಡಬೇಕು. ದೊಡ್ಡ ಜಮೀನಿತ್ತು ಅವರಿಗೆ, ಕುಟುಂಬದ್ದೆಲ್ಲ ಸೇರಿದ್ದು ದೊಡ್ಡ ಜಮೀನಿತ್ತು. ಅದನ್ನು ಮಾಡುವ ಒಂದು ಪ್ರಯತ್ನವೆಲ್ಲ ತುಂಬ ಶ್ರಮಪಟ್ಟದ್ದು ನಾವು ಕಣ್ಣಾರೆ ಕಂಡದ್ದು. ಒಬ್ಬರೇ ಒಂದೇ ವ್ಯಕ್ತಿ ಕಿಲೋಮೀಟರ್ ಗಟ್ಟಲೆ ನೀರನ್ನು ತಗೊಂಡೋಗ್ಲಿಕ್ಕೆ ಕೆನಲ್ ಮಾಡುವ ಮೂಲಕ ನೀರನ್ನು ಸಾಗಿಸಿ ಕೃಷಿ ಮಾಡುವ ಪ್ರಯತ್ನವನ್ನು ಮಾಡಿದವರು. ಅದನ್ನೇ ಅವರ ಮಕ್ಕಳು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಅವರ ಸಹೋದರರಾದಿ ಎಲ್ಲರೂ ಕೂಡ ಕೃಷಿಯಲ್ಲಿ ಅವರು ತೊಡಗಿದರೆ ಏನಾದರೂ ವಿಶಿಷ್ಟತೆಯನ್ನು ಸಾಧಿಸುವಂಥ ಅವರ ಗುಣ ಅದು ರಕ್ತಗತವಾಗಿ ಬಂದಂಥದ್ದು. ಇದೇ ನಿಟ್ಟಿನಲ್ಲಿ ಮುಂದುವರೆದು ಉದ್ಯಮಿಯಾಗಿ ಗುರುತಿಸಲ್ಪಟ್ಟ ರಾಕೇಶ್ ಹೆಗ್ಡೆ ಅವರು ನಮ್ಮ ಗ್ರಾಮಕ್ಕೆ ಹತ್ತಿರ ಇರತಕ್ಕಂಥ ನಾಲ್ಕೂರಲ್ಲಿ ಒಂದು ಸ್ಥಳವನ್ನು ತಕೊಂಡು ಅದರಲ್ಲಿ ಎಲ್ಲರೂ ಮಾಡುವ ಅಡಿಕೆ ಬೆಳೆ, ತೆಂಗು ಬೆಳೆ, ಕಾಳುಮೆಣಸು, ಬಾಳೆ ಬದಲಾಗಿ ಏನು ಹೊಸತನ್ನು ಮಾಡಬೇಕೆನ್ನೋ ಕಾರಣಕ್ಕೋಸ್ಕರ ಈಗ ಪ್ರಸ್ತುತ ಪ್ರಚಲಿತವಾಗಿರುವ ಮತ್ತು ಎಲ್ಲರೂ ಅದರ ಬಗ್ಗೆ ಕುತೂಹಲವನ್ನು ಇಟ್ಟುಕೊಂಡಿರುವ ಹಣ್ಣಿನ ಬೆಳೆಯನ್ನು ಮಾಡಬೇಕು ಅಂತೇಳಿ ಒಂದು ಸುಮಾರು ಪ್ರದೇಶದಲ್ಲಿ ಅದನ್ನು ಬೆಳೆಸಿ ನಾವು ನೋಡ್ತಿರುವಾಗಲೇ ಅದೊಂದು ವಿಶಿಷ್ಟ ರೀತಿಯಲ್ಲಿ ಎಲ್ಲರೂ ಹಣ ಬೆಳೆ ಮಾಡೋದಕ್ಕಿಂತ ವಿಶಿಷ್ಟತೆಯಿಂದ ನಾನು ಮಾಡ್ತೇನೆ ಎನ್ನುವ ಕಾರಣಕ್ಕೋಸ್ಕರ ಅದನ್ನು ಮಾಡಿ ಸಾಧಿಸಿ ಈಗ ಪ್ರಥಮ ಫಲವನ್ನು ಅವರು ಕೊಯ್ಲು ಮಾಡಿದ್ದಾರೆ. ಡ್ರ್ಯಾಗನ್ ಫ್ರೂಟ್ ಅಂತ ನಾವೆಲ್ಲ ನೋಡ್ತಾ ಇದ್ದೇವೆ ಅಲ್ಲ ಮಕ್ಕಳೇ, ಇದು ಡ್ರ್ಯಾಗನ್ ಫ್ರೂಟ್ ಅಂತ.
ಇದು ಹೊರದೇಶದಲ್ಲಿ ಬೆಳೆದಂಥ ಬೆಳೆ ಈಗ ಭಾರತದಲ್ಲೂ ಕೂಡ ಬೆಳೀಲಿಕ್ಕೆ ಇದಕ್ಕೆ ವಾತಾವರಣ ಅದಕ್ಕೆ ಪೂರಕವಾಗಿದೆ. ನಮ್ಮ ದಕ್ಷಿಣ ಭಾರತದ ಹೆಚ್ಚಿನ ಪ್ರದೇಶಗಳಲ್ಲಿ ಬೆಳೀತಾ ಇದ್ದಾರೆ. ಆ ಪ್ರಯತ್ನವನ್ನ ನಮ್ಮಲ್ಲಿ ಕೂಡ ಒಂದು ಮಾಡಲಿಕ್ಕೆ ಇದಕ್ಕೆ ವಾತಾವರಣ ಅದಕ್ಕೆ ಪೂರಕವಾಗಿದೆ. ನಮ್ಮ ದಕ್ಷಿಣ ಭಾರತದ ಹೆಚ್ಚಿನ ಪ್ರದೇಶಗಳಲ್ಲಿ ಬೆಳೀತಾ ಇದ್ದಾರೆ. ಆ ಪ್ರಯತ್ನವನ್ನ ನಮ್ಮಲ್ಲಿ ಕೂಡ ಒಂದು ಮಾಡಿದ್ದಾರೆ, ಅದರಲ್ಲಿ ಯಶಸ್ಸು ಕಂಡಿದ್ದಾರೆ. ಅದಕ್ಕೋಸ್ಕರ ನಾನು ಎಲ್ಲರ ಪರವಾಗಿ ಇವತ್ತು ತುಂಬಾ ಶಿಕ್ಷಕರು ಅವೆಲ್ಲ ಬಂದಿದ್ದೀರಿ, ಮಕ್ಕಳಿದ್ದೇವೆ, ನಾವೆಲ್ಲ ಸೇರಿದ್ದೇವೆ, ಅವರಿಗೆ ವಿಶೇಷ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ವಿಶಿಷ್ಟತೆ ಏನು ಅಂತ ಹೇಳಿದ್ರೆ, ಈ ಪ್ರಥಮ ಫಲವನ್ನು ನಾವು ದೇವರಿಗೆ ಕೊಡಬೇಕು ಅಂತ ಎಲ್ಲರೂ ಬಯಸ್ತಾರೆ. ನಾವು ಕೂಡ ಹಾಗೆ ಮನೆಯಲ್ಲಿ ಯಾವುದೇ ಬೆಳೆ ಬೆಳೆದ ಕೂಡಲೇ ಹೊಸ ಫಲದ ಹೊಸ ಬೆಳೆಯನ್ನು ಕೊಂಡು ದೇವರಿಗೆ ಸಲ್ಲಿಸುವಂಥದ್ದು ನಮ್ಮದು ಪರಿಪಾಠ. ಅದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮ್ಗೆ ಇಲ್ಲಿ ಮಕ್ಕಳೇ ದೇವರು. ನೀವೆಲ್ಲ ಇವತ್ತು ಇಲ್ಲಿ ಬಂದಿದ್ದೀರಲ್ಲ, ತುಂಬ ಮಕ್ಕಳು ನೋಡಿ, ನಮ್ಗೆ LKG ಒಂದು 25 ಮಕ್ಕಳಿದ್ದಾರೆ. ಅದೇ ರೀತಿ ಬಳಂಜ ಶಾಲೆ, ಹೈಸ್ಕೂಲ್ ಎಲ್ಲ ಮಕ್ಕಳು ಇದ್ದಾರೆ. ನೀವೆಲ್ಲರೂ ದೇವರ ಸಮಾನ ಎನ್ನುವ ದೃಷ್ಟಿಯಿಂದ ಆ ಕಾಣಿಕೆಯನ್ನು ದೇವರಿಗೆ ಸಲ್ಲಬೇಕು. ಅದು ನಿಜವಾದ ಒಂದು ದೇವರ ಸೇವೆ ಎನ್ನುವ ಒಂದು ಭಾವನೆಯಿಂದ ಇವತ್ತು ಅದನ್ನು ಅವರು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲ ಅದನ್ನು ಅವರು ಕೊಟ್ಟ ಫಲವನ್ನು ತಿಂದು ಮನಸಂತೃಪ್ತಿಯಾಗಿ ಇನ್ನೂ ಉತ್ತಮವಾದ ಬೆಳೆ ಬರಬೇಕು, ಈ ಕ್ಷೇತ್ರದಲ್ಲಿ ಇನ್ನೂ ಹೊಸ ಹೊಸ ಸಾಧನೆ ಮಾಡಬೇಕು, ನಮಗೆಲ್ಲ ಪ್ರೇರಣೆ ಆಗಬೇಕು. ನಾವೆಲ್ಲ ತುಂಬ ಜನ ಇಲ್ಲಿ ಸೇರಿದೇವೆ ಮಕ್ಕಳೇ, ನಮಗೆಲ್ಲ ಕನಸಿದೆ ಒಂದೊಂದು, ನಿಮ್ಗೆ ಇದು ಇರ್ಬೋದು, ಇಲ್ಲದ ಕೂಡ ಇರ್ಬೋದು. ಸಣ್ಣ ಮಕ್ಕಳು ದೊಡ್ಡದಾದ ಮೇಲೆ ನಾನು ಏನಾಗಬೇಕು ಅಂತ ಎಲ್ಲರೂ ನಾವು ಯೋಚನೆ ಮಾಡುವಂಥದ್ದು ಏನು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಮತ್ತೊಂದು ಆಗಬೇಕು ಹೇಳುವಂಥದ್ದು. ಶಿಕ್ಷಕರಾಗಬೇಕು ಅಂತ ಯೋಚನೆ ಮಾಡೋರು ಕಡಿಮೆ, ಕೃಷಿಕರಾಗಬೇಕು ಅಂತ ಯೋಚನೆ ಮಾಡುವವರು ಕಡಿಮೆ. ಆಯಾಯ ಕ್ಷೇತ್ರದಲ್ಲೂ ಕೂಡ ಒಳ್ಳೆ ಸಾಧನೆ ಮಾಡಿದರೆ ಸಮಾಜ ಗುರುತಿಸಲಿಕ್ಕೆ ಏನು ಕೊರತೆ ಇಲ್ಲ, ನಮ್ಮ ಸಮಾಜ ಗುರುತಿಸ್ತದೆ. ಮುಂದಿನ ದಿವಸದಲ್ಲಿ ನೀವು ಕೂಡ ಇಂಥದ್ದೇ ವಿಶಿಷ್ಟತೆಯನ್ನು ಏನು ಸಾಧಿಸುವುದರ ಮೂಲಕ ಅವರು ಏನು ಇವತ್ತು ಪ್ರೇರಣೆ ಕೊಟ್ಟಿದ್ದಾರೆ ಅದರ ಫಲವನ್ನು ನಾವು ಪಡಿಬೇಕಂತ ಹೇಳುತ್ತಾ ರಾಕೇಶ್ ಹೆಗ್ಡೆ ಅವರಿಗೆ ಮತ್ತು ಅವರ ಬೆನ್ನ ಹಿಂದೆ ನಿಂತಂಥ ಎಲ್ಲರಿಗೂ, ಅವರ ಪತ್ನಿ ಆದಿಯಾಗಿ ಅವರ ಕುಟುಂಬಸ್ಥರಿಗೆ, ಅವರ ಮಿತ್ರರಿಗೆ, ಅವರ ಹಿತೈಷಿಗಳಿಗೆ ಎಲ್ರಿಗೂ ಶುಭವನ್ನು ಹಾರೈಸಿ ರಾಕೇಶ್ ಹೆಗ್ಡೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಅವರ ವಿತರಣೆ ಮಾಡಬೇಕಂತ ನಾನು
ನಾವು ಈ ಬಾರಿ ಬಳಂಜ ಶಾಲೆಯಲ್ಲಿ ಅಮೃತ ಮಹೋತ್ಸವದ ಪ್ರಯುಕ್ತ ಬೇರೆ ಬೇರೆ ಆಚರಣೆಗಳನ್ನು ಮಾಡಬೇಕು ಅಂತ ಹೇಳುವಂಥ ಕನಸನ್ನು ಹೊತ್ತಿದ್ದೆವು. ಹಾಗೆ ಯೋಚನೆ ಮಾಡಬೇಕಾದ್ರೆ ಈಗ ಆಲ್ರೆಡಿ ಅವರು ಹೇಳಿದ್ರು ಎಲ್ಲ ವಿಷಯಗಳನ್ನು. ನಾವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೇಗೆ ಅಂತ ಹೇಳಿದ್ರೆ, ನಾವೇನಾದರೂ ಒಂದು ಹೊಸದಾಗಿ ಬೆಳೆದರೆ ಇಲ್ಲ ಒಂದು ದನ ಕರು ಹಾಕಿದ್ರೆ ಫಸ್ಟ್ ಇದನ್ನು ನಾವು ಹೋಗಿ ದೇವರಿಗೆ ಅರ್ಪಣೆ ಮಾಡುವಂಥದ್ದು ನಮ್ಮ ಸಂಪ್ರದಾಯ. ನಾನೊಂದು ಯೋಚನೆ ಮಾಡಿದೆ, ಈ ಸಂಪ್ರದಾಯದ ಜೊತೆಗೆ ಮಕ್ಕಳಂತ ಹೇಳಿದ್ರೆ ದೇವರು, ಹಾಗೆ ನಮ್ಮ ಹೊಸ ಫಸ್ಟ್ ಬೆಳೆಯನ್ನು ಮಕ್ಕಳಿಗೆ ಕೊಡುವ ಮುಖಾಂತರ ಫಸ್ಟ್ ಬೆಳೆಯನ್ನು ಮಕ್ಕಳಿಗೆ ಕೊಟ್ಟು ನಂತರ ನಾನು ಮಾರ್ಕೆಟಿಗೆ ಆ ಹಣ್ಣನ್ನು ಹಾಕಬೇಕು ಅಂತ ಹೇಳುವಂಥ ಒಂದು ಯೋಚನೆ, ಮಾರ್ಕೆಟಿಗೆ ಆ ಹಣ್ಣನ್ನು ಹಾಕಬೇಕು ಅಂತ ಹೇಳುವಂಥ ಒಂದು ಯೋಚನೆ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡೆವು.
ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿದರೆ ಮತ್ತೊಂದು ವಿಷಯ, ಈ ಕಾರ್ಯಕ್ರಮ ಮಾಡಬೇಕು ಯಾಕೆ ಮನಸ್ಸು ಮಾಡಿದೆ ಅಂತ ಹೇಳಿದರೆ, ಈ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳಿದರೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಈಗ ನಾವೀಗ ಸ್ವಲ್ಪ ಸ್ಥಿತಿವಂತರು ಹೋಗಿ 250 ರೂಪಾಯಿ ಇದೆ ಈಗ ಮಾರ್ಕೆಟಲ್ಲಿ, 250 ರೂಪಾಯಿ ಕೊಟ್ಟು ತೆಕ್ಕೊಳ್ತೇವೆ. ಬಟ್ ಹಳ್ಳಿಯ ಮಕ್ಕಳಿಗೆ ಅದು ಸಾಧ್ಯ ಆಗೋದಿಲ್ಲ. ಎಷ್ಟೋ ಮಕ್ಕಳಿಗೆ ಒಂದು 90%ಗಿಂತ ಹೆಚ್ಚಿನ ಮಕ್ಕಳು ಇದು ಫ್ರೂಟ್ ಏನು ಅದು ಏನಂತ ಹೇಳಿ ನೋಡಿರುವುದಿಲ್ಲ, ಆ ಹಣ್ಣನ್ನು ತಿಂದೇ ಇರುವುದಿಲ್ಲ. ಹಾಗಿರುವಾಗ ಒಂದು ಫಸ್ಟ್ ನಮ್ಮ ಮಕ್ಕಳಿಗೆ ಒಂದು ಕೊಟ್ಟು ಅದರ ಒಂದು ಅದನ್ನು ಅವರಿಗೆ ಒಂದು ಆ ಹಣ್ಣಿನ ಬಗ್ಗೆ ಆ ಮಕ್ಕಳು ಒಂದು ತಿಂದು ಅದರ ರುಚಿಯನ್ನು ಸವಿಲಿ ಅಂತ ಹೇಳುವಂಥ ಒಂದು ಅದರ ಜೊತೆ ಉದ್ದೇಶದಿಂದ ಇವತ್ತು ಕಾರ್ಯಕ್ರಮ ಇಟ್ಟಿದ್ದೇನೆ. ಡ್ರ್ಯಾಗನ್ ಫ್ರೂಟ್ ಇದು ವಿಯೆಟ್ನಾಂ ಇದ್ದು ಫ್ರೂಟ್, ಫಸ್ಟ್ ಸ್ಟಾರ್ಟ್ ಆದದ್ದು ವಿಯೆಟ್ನಾಮಲ್ಲಿ. ವಿದೇಶದಲ್ಲಿ ಬಹಳಷ್ಟು ಪ್ರಚಲಿತದಲ್ಲಿರುವಂಥ ಹಣ್ಣು. ಇತ್ತೀಚೆಗೆ ಒಂದು 10 ವರ್ಷದ ನಂತರ ಇದು ಭಾರತಕ್ಕೆ ಕಾಲಿಡ್ತು ಈ ಹಣ್ಣು. ಭಾರತದಲ್ಲಿ ಕಾಲಿಟ್ಟು ಈಗ ಒಳ್ಳೆ ಪ್ರಸಿದ್ಧಿ ಪಡೀತಾ ಇದೆ ಭಾರತದಲ್ಲಿ. ಅದು ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಅಷ್ಟು ವಿಶೇಷತೆ ಇದೆ. ಡ್ರ್ಯಾಗನ್ ಫ್ರೂಟ್ ಅಂತ ಹೇಳುವಂಥದ್ದು ಬಹಳಷ್ಟು ಮೆಡಿಸಿನಲ್ ವ್ಯಾಲ್ಯೂ ಇರುವಂಥ ಫ್ರೂಟು, ತುಂಬ ಮೆಡಿಸಿನಲ್ ವ್ಯಾಲ್ಯೂ, ತುಂಬ ಒಳ್ಳೆಯ ಫ್ರೂಟ್ ಅದು. ಅದಕ್ಕೋಸ್ಕರ ಅಷ್ಟು ಅದು ಈಗ ಪ್ರಚಲಿತದಲ್ಲಿದೆ. ಇದರಲ್ಲಿ ಸ್ವೀಟ್ ಸ್ವಲ್ಪ ಕಡಿಮೆ, ಬೇರೆಲ್ಲ ಫ್ರೂಟ್ಗಳಿಗೆ ಹೋಲಿಸಿದರೆ ಸ್ವೀಟ್ ಕಡಿಮೆ, ಮತ್ತು ಸಿಟ್ರಿಕ್ ಆಸಿಡ್ ಏನು ಹೇಳ್ತೇವೆ ನಾವು, ಹುಳಿ ಅಂಶ ಕಡಿಮೆ. ಹಾಗಿರುವಾಗ ಇದು ಬಹಳ ಒಳ್ಳೆ ಹೆಲ್ತಿಗೆ ಇರುವಂಥದ್ದು. ಡಯಾಬಿಟೀಸ್ ಈ ಥರ ಎಲ್ಲ ಕಾಯಿಲೆಗಳಿರುವವರು ಈ ಹಣ್ಣನ್ನು ತಿಂದರೆ ಅವರಿಗೆ ಬಹಳಷ್ಟು ಪ್ರಯೋಜನ ಇದೆ. ಇದರಲ್ಲಿ ವಿಟಮಿನ್ಗಳಾದ B1, B2, ಆಮೇಲೆ ವಿಟಮಿನ್ C ಈ ಅಂಶಗಳು ಹೇರಳವಾಗಿದೆ ಇದರಲ್ಲಿ. ಮತ್ತು ಇದು ಕ್ಯಾನ್ಸರಿಗೆ ಪ್ರತಿರೋಧಕವಾಗಿ ಕೆಲಸ ಮಾಡುವಂಥ ಒಂದು ಗುಣ ಇದೆ ಇದರಲ್ಲಿ. ಮತ್ತು ಡಯಾಬಿಟಿಸ್ಗಳವರಿಗೆ ಆ ಡಯಾಬಿಟಿಸ್ ಅಂಶ ಕಡಿಮೆ ಮಾಡುವಂಥ ಅಂಶ ಇದೆ. ಮತ್ತು ರಕ್ತದಲ್ಲಿ ಕೊಬ್ಬು ಶೇಖರಣೆ ಆಗದಾಗೆ ತಡೆಯುವಂಥ ಶಕ್ತಿ ಇದೆ ಅದರಲ್ಲಿ. ಆಮೇಲೆ ಮೈನಾಗಿ ವೈಟ್ ಪ್ಯಾಟ್ಲೆಟ್ಸ್, ನಮಗೇನೀಗ ಡೆಂಗ್ಯೂ ಎಲ್ಲ ಬರ್ತಂತ ಹೇಳಿದ್ರೆ ನಮ್ಮ ವೈಟ್ ಪ್ಯಾಟ್ಲೆಟ್ಸ್ ಅನ್ನು ಕೊಲ್ತದೆ ಡೆಂಗ್ಯೂ, ಬಿಳಿ ರಕ್ತ ಕಣ. ಆ ಬಿಳಿ ರಕ್ತ ಕಣವನ್ನು ಹೆಚ್ಚು ಮಾಡುವಂಥ ಒಳ್ಳೆಯ ಫ್ರೂಟ್ ಯಾವುದು ಅಂತ ಹೇಳಿದ್ರೆ ಅದು ಡ್ರ್ಯಾಗನ್ ಫ್ರೂಟ್. ಯಾರು ಡೆಂಗ್ಯೂ ಬಂದವರು ಅದನ್ನು ತಿಂದರೆ ಇಮಿಡಿಯೇಟ್ ಆಗಿ ಅವರು ರಿಕವರಿ ಆಗ್ತಾರೆ. ವೈಟ್ ಪ್ಯಾಟ್ಲೆಟ್ಸ್ ಜಾಸ್ತಿ ಆಗಿ, ಬಿಳಿ ರಕ್ತ ಕಣ ಜಾಸ್ತಿ ಆಗಿ ಅವರು ನಾರ್ಮಲ್ ಕಂಡೀಷನ್ಗೆ ಬರ್ತಾರೆ. ಅಂತ ಒಳ್ಳೆಯ ಫ್ರೂಟ್ ಇರುವಂಥ ಫ್ರೂಟ್ ಡ್ರ್ಯಾಗನ್ ಫ್ರೂಟ್. ಹಾಗೆ ಇವತ್ತೊಂದು ಪ್ರಥಮ ಫ್ರೂಟನ್ನು ಮಕ್ಕಳಿಗೆ ಕೊಡುವಂತ ಹೇಳಿ ಯೋಚನೆ ಇದೆ. ನಾವು ಇಲ್ಲೇ ಶಾಲೆ ಕಲ್ತವರು, ನಮ್ಮ ಗುರುಗಳಿದ್ದಾರೆ ನಿರಂಜನ್ ಸರ್ ಇಲ್ಲಿ, ಮತ್ತೆಲ್ಲರೂ ಹೊಸೊಬ್ರು ಬಂದವರು. ನಮ್ಮ ಗುರುಗಳಾಗಿದ್ದವರು ಇಲ್ಲಿ ನಿರಂಜನ್ ಸರ್, ಈಗಲೂ ಅವರು ಆ ಡ್ಯೂಟಿಯಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಹಾಗೆ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ ಮಾಡುವ ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ.